ಎಸ್,
ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ನೀತಿಯನ್ನು ಅಳವಡಿಸಿದೆ. ನಿರಂತರವಾಗಿ ಹಿಂದೂ ಸಮಾಜದ ಮೇಲೆ ದಬ್ಬಾಳಿಕೆ ಮಾಡತಕ್ಕಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇದೆ. ಯಾರ್ಯಾರು ಹಿಂದೂ ಹೋರಾಟಗಾರರಿದ್ದಾರೋ ಅವರನ್ನು ಗಡಿಪಾರು ಮಾಡತಕ್ಕಂಥ, ಅವರನ್ನು ಗೂಂಡಾಗಿರಿ ಕೇಸುಗಳನ್ನು ಹಾಕತಕ್ಕಂಥ ಪ್ರಯತ್ನಗಳನ್ನು ಕಳೆದ ಈ ಸರ್ಕಾರ ಅನುಷ್ಠಾನಕ್ಕೆ ಬಂದ ಮೇಲೆ ಪ್ರಾರಂಭ ಆಗಿದೆ. ಮಠ ಮಂದಿರಗಳ ಮೇಲೂ ಈ ಸರ್ಕಾರದ ದೌರ್ಜನ್ಯಗಳು ಪ್ರಾರಂಭ ಆಗಿದ್ದಾವೆ. ಇದು ಮುಂದುವರೆದ ಭಾಗವೇ ಅಯೋಧ್ಯೆಯ ಪ್ರಭು ಶ್ರೀರಾಮಚಂದ್ರನ ಮಂದಿರದ ನಿರ್ಮಾಣ ಸಂದರ್ಭದಲ್ಲಿ ಎಲ್ಲ ರಾಜ್ಯಗಳು ರಜೆ ಕೊಟ್ಟರು, ಅವತ್ತು ರಜೆಯನ್ನು ಘೋಷಣೆ ಮಾಡದೆ ಕಾಂಗ್ರೆಸ್ ರಾಮ ಮಂದಿರವನ್ನು ಹಿಂದಿನಿಂದ ವಿರೋಧಿಸಿದೆ. ಇವತ್ತು ಹನುಮ ಭಕ್ತರು ಹಾಕಿರ್ತಕ್ಕಂಥ ಧ್ವಜವನ್ನು ಅಧಿಕಾರಿಗಳನ್ನು ಕಳಿಸಿ ಕಿತ್ತೊಗೆಯುವುದರ ಮುಖಾಂತರ ಹಿಂದೂ ಸಮಾಜಕ್ಕೆ ಅಪಮಾನ ಮಾಡಿದೆ, ರಾಮ ಭಕ್ತರಿಗೆ ಅಪಮಾನವನ್ನು ಮಾಡಿದೆ. ಮತ್ತು ಯಾವ ರಾಮ ಭಕ್ತರು ಹನುಮಂತನ ಭಕ್ತರು ಹೋರಾಟವನ್ನು ತಗೊಂಡಾಗ ಅವರಿಗೆ ಲಾಠಿ ಚಾರ್ಜ್ ಮಾಡತಕ್ಕಂಥ, ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡತಕ್ಕಂಥ, ದಬ್ಬಾಳಿಕೆ ಮಾಡತಕ್ಕಂಥ ಅಧಿಕಾರಿಗಳ ಮುಖಾಂತರ ಹಿಂದೂ ಹೋರಾಟವನ್ನು ದಮನಿಸುವಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾಯಿದೆ. ಇದೊಂದು ಹಿಂದೂ ವಿರೋಧಿ ಸರ್ಕಾರ. ಸಿದ್ದರಾಮಣ್ಣ ಹಿಂದೆ ಅವರು ರಾಮನ ಆಡಳಿತವನ್ನು ಮಾಡಿದವರು. ಯಾವ್ಯಾವಾಗ ಸಿದ್ದರಾಮಣ್ಣ ಅಧಿಕಾರಕ್ಕೆ ಬರ್ತಾರೋ ಅವತ್ತೆಲ್ಲ ಹಿಂದೂ ಸಮಾಜಕ್ಕೆ ಅನ್ಯಾಯ ಮಾಡಿದವರು, ಅಪಮಾನ ಮಾಡಿದವರು, ಹಿಂದೂ ಸಮಾಜದ ಮೇಲೆ ದೌರ್ಜನ್ಯ ಮಾಡಿರ್ತಕ್ಕಂಥ ಕಂಡಿದ್ದೇವೆ. ಹಿಂದೆ ಈ ರಾಜ್ಯದಲ್ಲಿ ಗೋಹತ್ಯೆ ನಿಷೇಧ ಕಾನೂನನ್ನು ತಂದಿದ್ದಾಗ ಅದನ್ನು ವಾಪಸ್ ತಗೊಂಡಿರ್ತಕ್ಕಂಥದ್ದು, ಯಾರ್ಯಾರು ಗೋಗಳ ರಕ್ಷಕರಿದ್ದಾರೆ ಅವರನ್ನು ಜೈಲಿಗಟ್ಟಿರುವಂಥದ್ದು, ಗೋ ಹಂತಕರಿಗೆ ಗುಂಡೇಟು ಬಿದ್ದಾಗ ಅವರಿಗೆ ಪರಿಹಾರ ಕೊಟ್ಟಿರ್ತಕ್ಕಂಥದ್ದು. ಹೇಳಿದ್ರೆ ನಿರಂತರವಾಗಿ ಹಿಂದೂ ವಿರೋಧಿ ನೀತಿಯ ಸಿದ್ದರಾಮಣ್ಣ ಅಧಿಕಾರಕ್ಕೆ ಬಂದಾಗ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಹಿಂದೂ ಸಮಾಜವನ್ನು ದಮನಿಸುವಂಥ ಎಲ್ಲ ಕೆಲಸ ಕಾರ್ಯಗಳು ನಡೀತದೆ. ಇದು ನಡೆಯೋದಿಲ್ಲ. ಭಾರತೀಯ ಜನತಾ ಪಾರ್ಟಿ ಇದಕ್ಕೆ ಉಗ್ರವಾಗಿ ಹೋರಾಟವನ್ನು ಮಾಡುತ್ತೆ. ನಿಮ್ಮ ಹಿಂದೂ ವಿರೋಧಿ ನೀತಿಯನ್ನು ನಾವು ಖಂಡಿಸ್ತೇವೆ. ಮತ್ತು ಈ ರೀತಿಯ ಇವತ್ತು ಹನುಮಂತ ಧ್ವಜ ಹಾಕುವಂಥದ್ದು ಇದು ಪ್ರಜಾಪ್ರಭುತ್ವದಲ್ಲಿ ಹಕ್ಕು. ಇದು ನಾವು ಕೇಸರಿ ಧ್ವಜ ಹಾಕ್ತಕ್ಕಂಥ ಹಕ್ಕು ಇದು. ಈ ದೇಶದಲ್ಲಿ ಈ ಕೇಸರಿ ಧ್ವಜ ಇರ್ತಕ್ಕಂಥದ್ದು ಅದು ಕೇವಲ ಧರ್ಮದ ಹಿತದೃಷ್ಟಿಯಿಂದ ಅಲ್ಲ, ಇವು ಪರಂಪರೆಯಿಂದ ನಡ್ಕೊಂಡು ಬಂದಿರತಕ್ಕಂಥದ್ದು. ಹನುಮಂತನ ಭಕ್ತರು ಇರ್ತಕ್ಕಂಥದ್ದು ಎಲ್ಲ ಕಡೆ ಇದ್ದಾರೆ ಹನುಮಂತನ ಭಕ್ತರು. ಇವತ್ತು ರಾಮನ ಹೆಸರು ಇಟ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನಿಂದ ಹನುಮಂತನಿಗೆ ಅಪಮಾನ ಆಗಿದೆ, ಹನುಮಂತನ ಭಕ್ತರಿಗೆ ಅಪಮಾನ ಆಗಿದೆ, ಹಿಂದೂ ಸಮಾಜಕ್ಕೆ ಅಪಮಾನ ಆಗಿದೆ. ಇವತ್ತು ಮತ್ತೆ ಲಾಠಿ ಚಾರ್ಜ್ ಮಾಡೋದ್ರ ಮುಖಾಂತರ ಮತ್ತೆ ಅದನ್ನು ಹತ್ತಿಕ್ಕುವಂಥ ಕೆಲಸ, ಹೋರಾಟಗಳನ್ನು ಹತ್ತಿಕ್ಕುವಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾಯಿದೆ. ಇವತ್ತು ಇದನ್ನು ನಾವು ಖಂಡಿಸ್ತೇವೆ.
ಅವರು ಹೇಳ್ತಾ ಇರೋದು ಆ ಧ್ವಜಸ್ತಂಭದಲ್ಲಿ ರಾಷ್ಟ್ರಧ್ವಜ ಮಾತ್ರ ಹಾರಬೇಕಿತ್ತು, ಅದಕ್ಕೆ ಪರ್ಮಿಷನ್ ತಕೊ ತಕ್ಕೊಂಡು ಬೇರೆ ಭಗವದ್ ಧ್ವಜ ಹಾರಿಸಿದ್ದಾರೆ, ಹನುಮಾನ್ ಧ್ವಜ ಹಾರಿಸಿದ್ದಾರೆ ಅಂತ.
ನೋಡಿ, ಇದು ಇಂತಹ ಸಂದರ್ಭಗಳು ಹತ್ತಾರಿದ್ದಾವೆ. ಇವತ್ತು ಹುಬ್ಬಳ್ಳಿಯ ಈದ್ಗಾ ಮೈದಾನದಲ್ಲಿ ರಾಷ್ಟ್ರಧ್ವಜ ಹಾರಿಸುವಂಥ ಸಂದರ್ಭದಲ್ಲಿ ಹೋರಾಟಗಳು ನಡೆದಿತ್ತು. ಅಂಥ ಯಾವುದೇ ಸನ್ನಿವೇಶಗಳಿದ್ದರೂ ಸರ್ಕಾರ ಜವಾಬ್ದಾರಿಯುತ ಸರ್ಕಾರ, ಅಧಿಕಾರಿಗಳಿದ್ದಾರೆ, ಮಂತ್ರಿಗಳಿದ್ದಾರೆ, ಉಸ್ತುವಾರಿ ಸಚಿವರು, ಎಲ್ಲ ಸಮುದಾಯಗಳನ್ನು ಕರೆದು ಮಾತುಕತೆಯಿಂದ ಅದನ್ನು ತೆಗಿಬಹುದಿತ್ತು. ಅದು ಬಿಟ್ಟು ಏಕಾಏಕಿ ಅಧಿಕಾರಿಗಳ ಮುಖಾಂತರ ತೆಗೆಸಿ ಅಲ್ಲಿ ಹೋರಾಟ ಮಾಡಿದವರಿಗೆ ಲಾಠಿ ಚಾರ್ಜ್ ಮಾಡತಕ್ಕಂಥದ್ದು ಇದು ಹಿಂದೂ ಸಮಾಜವನ್ನು ಹೆದರಿಸುವಂಥ ತಂತ್ರಗಾರಿಕೆ, ಹಿಂದೂ ಸಮಾಜವನ್ನು ದಮನಿಸುವಂಥ ಕಾರ್ಯ. ಇದನ್ನು ಸಹಿಸುವುದಿಲ್ಲ ಹಿಂದೂ ಸಮಾಜ.
ಅಲ್ಲಿದ್ದು ಪಿ ಡಿ ಒ ಅವರನ್ನು ಅಧಿಕಾರಿಗಳ.
ಈಗ ಅಮಾನತು ಮಾಡಿ ಆದೇಶ
ನೋಡಿ, ಈ ರೀತಿಯ ಕೃತ್ಯ ಏನು ಹೇಳಿದರೆ, ಯಾರ್ಯಾರು ಇನ್ನೇನು ಅಂತ ಹೇಳಿದ್ರೆ ಹಿಂದೂ ಸಮಾಜ ಹೋರಾಟವನ್ನು ದಮನಿಸುವಂಥ, ಹತ್ತಿಕ್ಕುವಂಥ ಕೆಲಸ ಕಾರ್ಯಗಳಿಗೆ ಅಧಿಕಾರಿಗಳನ್ನು ಬಲಿ ಕೊಡತಕ್ಕಂಥ ಕೆಲಸವನ್ನು ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ. ಹಿಂದಿನಲ್ಲೇ ಇದು ಮಾಡಿ ನಡ್ಕೊಂಡು ಬಂದಿದೆ. ಆದರೆ ಹಿಂದ್ರಾಮ ಸಿದ್ದರಾಮಣ್ಣನಿಗೆ ಹಿಂದೂ ಸಮಾಜ, ಹಿಂದೂ ಸಮಾಜದ ಹೋರಾಟಗಳು ಇದು ಯಾವುದು ಪತ್ತೆ ಆಗುವುದಿಲ್ಲ, ಭಕ್ತಿಯೂ ಪತ್ತೆ ಆಗುವುದಿಲ್ಲ. ಯಾಕಂದರೆ ಅವರು ವಿಚಾರವಾದಿ, ಅವರು ಕಾಂಗ್ರೆಸ್ಸಿಗ ಮಾನಸಿಕತೆಯವರಲ್ಲ, ವಿಚಾರವಾದದ ಮಾನಸಿಕತೆಯವರು. ಹಾಗಾಗಿ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಕಮ್ಯುನಿಸ್ಟರು ಅವರು.
ಈಗ ಬೇರೆ ಜಿಲ್ಲೆಯಿಂದ ಜನವನ್ನು ಕರೆಸಿ ಅಲ್ಲಿ ಗಲಾಟೆ ಮಾಡ್ತಿದ್ದಾರೆ ಅಂತೇಳಿ ಕಾಂಗ್ರೆಸ್ ಅವರು ಹೇಳ್ತಿದ್ದಾರೆ.
ನೋಡಿ, ಇವತ್ತು ಹೋರಾಟಕ್ಕೆ ರಾಮ್ ಹನುಮಂತನ ಭಕ್ತರು ಎಲ್ಲಿಂದಲೂ ಬರ್ಬೋದು. ಇದು ಈ ಪ್ರದೇಶ ಅಲ್ಲ, ಎಲ್ಲೆಲ್ಲಿ ಇಂಥ ಹೋರಾಟಗಳು ನಡೀತದೆ, ಅದಕ್ಕೆ ಎಲ್ಲ ಕಡೆಯಿಂದ ಭಕ್ತರು ಬರ್ತಾರೆ. ಅದಕ್ಕೆ ಹೋರಾಟಕ್ಕೆ ಜನ ಸೇರಿಸ್ಬೇಕಂತ ಭಕ್ತರು ಸಹಜವಾಗಿ ಹೋರಾಟಗಳನ್ನು ಮಾಡ್ತಾರೆ.
ಈಗ ಶೆಟ್ಟರ್ ಅವರು ಬಿ ಜೆ ಪಿಗೆ ಬಂದರು, ಸವದಿಯವರು ಮತ್ತು ರೆಡ್ಡಿಯವರು ಯಾವಾಗ ಬರ್ತಾರೆ?
ನೋಡಿ, ಎಲ್ಲ ಕಾದು ನೋಡಿ, ಯಾರ್ಯಾರು ಹೋಗಿದ್ದಾರೆ ಅವರೆಲ್ಲರೂ ಬರ್ತಾರೆ. ಮತ್ತು ಬೇರೆ ಬೇರೆ ಜನ ಕಾಂಗ್ರೆಸ್ಸಿಂದ ಬಿ ಜೆ ಪಿಗೆ ಬರ್ತಾರೆ.
ಅಲ್ಲ, ಸವದಿಯವರು ಈಗಾಗಲೇ ಬಿ ಜೆ ಪಿಯವರೊಟ್ಟಿಗೆ ಕಾಂಟ್ಯಾಕ್ಟಲ್ಲಿ ಇದ್ದಾರೆ ಅನ್ನುವ ಮಾತು ಕೇಳಿ ಬರ್ತಾ ಇದೆ.
ನಮ್ಮಿಂದ ಯಾರ್ಯಾರು ಹೋಗಿದ್ದಾರೆ ಅವರೆಲ್ಲರೂ ಬರ್ತಾರೆ, ಮತ್ತು ಕಾಂಗ್ರೆಸ್ನ ಒಂದಷ್ಟು ಜನ ಬರ್ತಾರೆ.